ಕೊಡಗಿನ ನಾಪೋಕ್ಲುವಿನಲ್ಲಿ ಶಾದಿ ಮಹಲ್ ಜಟಾಪಟಿ ನಡೆದಿರುವಂತಹದ್ದು. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಶಾದಿ ಮಹಲ್ ಸಮರ ಜೋರಾಗಿದೆ. ಇತ್ತೀಚೆಗೆ ಕಾಮಗಾರಿಗೆ ಶಾಸಕ ಪೊನ್ನಣ್ಣ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಶಾದಿ ಮಹಲ್ ಜಾಗ ಶಾಲೆಗೆ ಸೇರಿದ್ದು ಅಂತ ಬಿಜೆಪಿಯವರು ಈಗ ಪಟ್ಟು ಹಿಡಿದಿದ್ದಾರೆ. ಕಾಮಗಾರಿ ಸ್ಥಗಿತ ಮಾಡಿ ಜಾಗದ ಸರ್ವೆಗೆ ಸೂಚಿಸಿದ್ದಾರೆ ಶಾಸಕರು. ಅಸಲಿಗೆ ಜಾಗ ಯಾರ್ದು ಅನ್ನೋದು ಗೊತ್ತಾಗಬೇಕು, ಹಿಂಗಾಗಿ ಸರ್ವೆಗೆ ಸೂಚನೆ ನೀಡಿರುವಂತಹದ್ದು. ನೋಡಿ, ಇಲ್ಲಿ ಶಾದಿ ಮಹಲ್ ಕಟ್ಟುವ ಕೆಲಸಕ್ಕೆ ಸ್ವತಃ ಶಾಸಕರು ಹಸಿರು ನಿಶಾನೆಯನ್ನ ತೋರಿದ್ರು. ಆದರೆ ಈಗ ಬಿಜೆಪಿಯವರು ಇದು ಶಾಲೆಗೆ ಸೇರಿದಂತಹ ಜಾಗ, ಇಲ್ಲಿ ಶಾದಿ ಮಹಲ್ ಆಗಕೂಡುದು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ.
ತಹಸೀಲ್ದಾರ್ ಸ್ಪಷ್ಟ ಒಂದು ವರದಿ ಇದೆ. 2023ರಲ್ಲಿ ತನಿಖೆ ನಡೆಸಿ, ಸರ್ವೆ ಮಾಡಿ ತನಿಖೆ ನಡೆಸಿ ಅವರು ಕೊಟ್ಟಂತ ವರದಿಯಲ್ಲಿ ಶಾಲಾ ಜಾಗವನ್ನು ಇವರು ಸ್ಮಶಾನಕ್ಕಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳುವಂತ ಒಂದು ದಾಖಲೆ ಇವತ್ತು ನಮ್ಮ ಕೈಲಿದೆ. ಇದು 2.5 ಎಕರೆ ಒತ್ತುವರಿ ಮಾಡಿಕೊಂಡಿದ್ದಾರೆ, 2 ಎಕರೆ 70 ಸೆಂಟ್ ಒತ್ತುವರಿ ಮಾಡಿಕೊಂಡಿದ್ದಾರೆ. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಇದರ ಈ ಏನು ಒತ್ತುವರಿ ಮಾಡಿಕೊಂಡಿದ್ದಾರಲ್ಲ 2 ಎಕರೆ 70 ಸೆಂಟು, ಅದರ ಮಧ್ಯದಲ್ಲಿ ದಿಢೀರನೆ ಇವತ್ತು ಒಂದು ಪ್ರತ್ಯಕ್ಷ ಆಗಿದೆ. ಒಂದು ದುರಸ್ತಿ ಮಾಡಿ ಅದರ ಮಧ್ಯದಲ್ಲಿ ಒಂದು ದುರಸ್ತಿ ಮಾಡಿ 18/2 ಅಂತೇಳಿ ಒಂದು ಸರ್ವೆ ನಂಬರ್ ಕೊಟ್ಟು ಅದರಲ್ಲಿ 62 ಸೆಂಟ್ ಜಾಗ ಅಂತೇಳಿ ವಕ್ಫ್ ಬೋರ್ಡ್ ಅಂತೇಳಿ ತೋರಿಸಿದ್ದಾರೆ. ಶಾಲಾ ಜಾಗವನ್ನು ವಕ್ಫ್ ಬೋರ್ಡ್ ಅಂತೇಳಿ ಕೊಟ್ಟಂತದ್ದು ಬಹುಶಃ ಇದು ಮ್ಯಾನೇಜ್ಮೆಂಟಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗಮನಕ್ಕೆ ಬಂದಿಲ್ಲ. ನಾವೀಗ ದಾಖಲೆಗಳನ್ನು ತೆಗೆದು ನೋಡಿದಾಗ ಇದು ಭಯಂಕರ ಒಂದು ಷಡ್ಯಂತ್ರ ಆಗಿದೆ. ಯಾವುದೋ ಜಾಗ ಗ್ರಾಂಟ್ ಆಗಿದ್ದು, ಅದು ಒಬ್ಬ ಇಬ್ರಾಹಿಂ ಅಂತ ಹೇಳುವನ ಹೆಸರಲ್ಲಿದೆ, ಸ್ಮಶಾನಕ್ಕೆ ಗ್ರಾಂಟ್ ಹಾಕಿದಂತ 2 ಎಕರೆ ಜಾಗ ಒಬ್ಬ ಇಬ್ರಾಹಿಂ ಅಂತ ಹೇಳುವನ ಹೆಸರಲ್ಲಿದೆ. ಇಲ್ಲಿ ನೋಡಿದಾಗ ಇಲ್ಲಿ ಕಬರಸ್ತಾನ್ ಅಂತ ಹೇಳಿ 62 ಸೆಂಟ್ ಸ್ಯಾಂಕ್ಷನ್ ಮಾಡಿ ದುರಸ್ತಿ ಮಾಡಿ, ಒಂದು ಅಕ್ರಮವಾಗಿ ದುರಸ್ತಿ ಮಾಡಿ ಇಲ್ಲಿ ಮಾಡಿದ್ದಾರೆ. ಮತ್ತೆ ಇನ್ನೊಂದು, ನಾವು ಇದರ ಬಗ್ಗೆ ಹೋರಾಟ ಮಾಡಿದಾಗ ಇದನ್ನು ಸಂಬಂಧಪಟ್ಟ ಶಾಸಕರು ಇದನ್ನು ತಡೆ ಹಿಡಿದು ಈಗ
ಕೊಡಗಿನ ನಾಪೋಕ್ಲುವಿನಲ್ಲಿ ಶಾದಿ ಮಹಲ್ ಜಟಾಪಟಿ ನಡೆದಿರುವಂತಹದ್ದು. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಶಾದಿ ಮಹಲ್ ಸಮರ ಜೋರಾಗಿದೆ. ಇತ್ತೀಚೆಗೆ ಕಾಮಗಾರಿಗೆ ಶಾಸಕ ಪೊನ್ನಣ್ಣ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಶಾದಿ ಮಹಲ್ ಜಾಗ ಶಾಲೆಗೆ ಸೇರಿದ್ದು ಅಂತ ಬಿಜೆಪಿಯವರು ಈಗ ಪಟ್ಟು ಹಿಡಿದಿದ್ದಾರೆ. ಕಾಮಗಾರಿ ಸ್ಥಗಿತ ಮಾಡಿ ಜಾಗದ ಸರ್ವೆಗೆ ಸೂಚಿಸಿದ್ದಾರೆ ಶಾಸಕರು. ಅಸಲಿಗೆ ಜಾಗ ಯಾರ್ದು ಅನ್ನೋದು ಗೊತ್ತಾಗಬೇಕು, ಹಿಂಗಾಗಿ ಸರ್ವೆಗೆ ಸೂಚನೆ ನೀಡಿರುವಂತಹದ್ದು. ನೋಡಿ, ಇಲ್ಲಿ ಶಾದಿ ಮಹಲ್ ಕಟ್ಟುವ ಕೆಲಸಕ್ಕೆ ಸ್ವತಃ ಶಾಸಕರು ಹಸಿರು ನಿಶಾನೆಯನ್ನ ತೋರಿದ್ರು. ಆದರೆ ಈಗ ಬಿಜೆಪಿಯವರು ಇದು ಶಾಲೆಗೆ ಸೇರಿದಂತಹ ಜಾಗ, ಇಲ್ಲಿ ಶಾದಿ ಮಹಲ್ ಆಗಕೂಡುದು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ.
ತಹಸೀಲ್ದಾರ್ ಸ್ಪಷ್ಟ ಒಂದು ವರದಿ ಇದೆ. 2023ರಲ್ಲಿ ತನಿಖೆ ನಡೆಸಿ ಸರ್ವೆ ಮಾಡಿ ತನಿಖೆ ನಡೆಸಿ ಅವರು ಕೊಟ್ಟಂತ ವರದಿಯಲ್ಲಿ ಶಾಲಾ ಜಾಗವನ್ನು ಇವರು ಸ್ಮಶಾನಕ್ಕಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳುವಂತ ಒಂದು ದಾಖಲೆ ಇವತ್ತು ನಮ್ಮ ಕೈಲಿ ಇದೆ. ಇದು 2.5 ಎಕರೆ ಒತ್ತುವರಿ ಮಾಡಿಕೊಂಡಿದ್ದಾರೆ, 2 ಎಕರೆ 70 ಸೆಂಟ್ ಒತ್ತುವರಿ ಮಾಡಿಕೊಂಡಿದ್ದಾರೆ. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಇದರ ಈ ಏನು ಒತ್ತುವರಿ ಮಾಡಿಕೊಂಡಿದ್ದಾರಲ್ಲ 2 ಎಕರೆ 70 ಸೆಂಟು, ಅದರ ಮಧ್ಯದಲ್ಲಿ ದಿಢೀರನೆ ಇವತ್ತು ಒಂದು ಪ್ರತ್ಯಕ್ಷ ಆಗಿದೆ. ಒಂದು ದುರಸ್ತಿ ಮಾಡಿ ಅದರ ಮಧ್ಯದಲ್ಲಿ ಒಂದು ದುರಸ್ತಿ ಮಾಡಿ 18/2 ಅಂತೇಳಿ ಒಂದು ಸರ್ವೆ ನಂಬರ್ ಕೊಟ್ಟು ಅದರಲ್ಲಿ 62 ಸೆಂಟ್ ಜಾಗ ಅಂತೇಳಿ ವಕ್ಫ್ ಬೋರ್ಡ್ ಅಂತೇಳಿ ತೋರಿಸಿದ್ದಾರೆ. ಶಾಲಾ ಜಾಗವನ್ನು ವಕ್ಫ್ ಬೋರ್ಡ್ ಅಂತೇಳಿ ಕೊಟ್ಟಂತದ್ದು ಬಹುಶಃ ಇದು ಮ್ಯಾನೇಜ್ಮೆಂಟಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗಮನಕ್ಕೆ ಬಂದಿಲ್ಲ. ನಾವೀಗ ದಾಖಲೆಗಳನ್ನ ತೆಗೆದು ನೋಡಿದಾಗ ಇದು ಭಯಂಕರ ಒಂದು ಷಡ್ಯಂತ್ರ ಆಗಿದೆ. ಯಾವುದೋ ಜಾಗ ಗ್ರಾಂಟ್ ಆಗಿದ್ದು ಅದು ಒಬ್ಬ ಇಬ್ರಾಹಿಂ ಅಂತ ಹೇಳುವನ ಹೆಸರಲ್ಲಿದೆ, ಸ್ಮಶಾನಕ್ಕೆ ಗ್ರಾಂಟ್ ಹಾಕಿದ್ದಂತ 2 ಎಕರೆ ಜಾಗ ಒಬ್ಬ ಇಬ್ರಾಹಿಂ ಅಂತ ಹೇಳುವನ ಹೆಸರಲ್ಲಿ ಇದೆ. ಇಲ್ಲಿ ನೋಡಿದಾಗ ಇಲ್ಲಿ ಕಬರಸ್ತಾನ್ ಅಂತ ಹೇಳಿ 62 ಸೆಂಟ್ ಸ್ಯಾಂಕ್ಷನ್ ಮಾಡಿ ದುರಸ್ತಿ ಮಾಡಿ, ಒಂದು ಅಕ್ರಮವಾಗಿ ದುರಸ್ತಿ ಮಾಡಿ ಇಲ್ಲಿ ಮಾಡಿದ್ದಾರೆ. ಮತ್ತೆ ಇನ್ನೊಂದು, ನಾವು ಇದರ ಬಗ್ಗೆ ಹೋರಾಟ ಮಾಡಿದಾಗ ಇದನ್ನು ಸಂಬಂಧಪಟ್ಟ ಶಾಸಕರು ಇದನ್ನು ತಡೆ ಹಿಡಿದು ಈಗ
ಕೊಡಗಿನ ನಾಪೋಕ್ಲುವಿನಲ್ಲಿ ಶಾದಿ ಮಹಲ್ ಜಟಾಪಟಿ ನಡೆದಿರುವಂತಹದ್ದು. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಶಾದಿ ಮಹಲ್ ಸಮರ ಜೋರಾಗಿದೆ. ಇತ್ತೀಚೆಗೆ ಕಾಮಗಾರಿಗೆ ಶಾಸಕ ಪೊನ್ನಣ್ಣ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಶಾದಿ ಮಹಲ್ ಜಾಗ ಶಾಲೆಗೆ ಸೇರಿದ್ದು ಅಂತ ಬಿಜೆಪಿಯವರು ಈಗ ಪಟ್ಟು ಹಿಡಿದಿದ್ದಾರೆ. ಕಾಮಗಾರಿ ಸ್ಥಗಿತ ಮಾಡಿ ಜಾಗದ ಸರ್ವೆಗೆ ಸೂಚಿಸಿದ್ದಾರೆ ಶಾಸಕರು. ಅಸಲಿಗೆ ಜಾಗ ಯಾರ್ದು ಅನ್ನೋದು ಗೊತ್ತಾಗಬೇಕು, ಹಿಂಗಾಗಿ ಸರ್ವೆಗೆ ಸೂಚನೆ ನೀಡಿರುವಂತದ್ದು. ನೋಡಿ, ಇಲ್ಲಿ ಶಾದಿ ಮಹಲ್ ಕಟ್ಟುವ ಕೆಲಸಕ್ಕೆ ಸ್ವತಃ ಶಾಸಕರು ಹಸಿರು ನಿಶಾನೆಯನ್ನ ತೋರಿದ್ರು. ಆದರೆ ಈಗ ಬಿಜೆಪಿಯವರು ಇದು ಶಾಲೆಗೆ ಸೇರಿದಂತಹ ಜಾಗ, ಇಲ್ಲಿ ಶಾದಿ ಮಹಲ್ ಆಗಕೂಡದು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ.
ತಹಸೀಲ್ದಾರ್ ಸ್ಪಷ್ಟ ಒಂದು ವರದಿ ಇದೆ. 2023ರಲ್ಲಿ ತನಿಖೆ ನಡೆಸಿ ಸರ್ವೆ ಮಾಡಿ ತನಿಖೆ ನಡೆಸಿ ಅವರು ಕೊಟ್ಟಂತ ವರದಿಯಲ್ಲಿ ಶಾಲಾ ಜಾಗವನ್ನು ಇವರು ಸ್ಮಶಾನಕ್ಕಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳುವಂತ ಒಂದು ದಾಖಲೆ ಇವತ್ತು ನಮ್ಮ ಕೈಲಿ ಇದೆ. ಇದು 2.5 ಎಕರೆ ಒತ್ತುವರಿ ಮಾಡಿಕೊಂಡಿದ್ದಾರೆ, 2 ಎಕರೆ 70 ಸೆಂಟ್ ಒತ್ತುವರಿ ಮಾಡಿಕೊಂಡಿದ್ದಾರೆ. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಇದರ ಈ ಏನು ಒತ್ತುವರಿ ಮಾಡಿಕೊಂಡಿದ್ದಾರಲ್ಲ 2 ಎಕರೆ 70 ಸೆಂಟು, ಅದರ ಮಧ್ಯದಲ್ಲಿ ದಿಢೀರನೆ ಇವತ್ತು ಒಂದು ಪ್ರತ್ಯಕ್ಷ ಆಗಿದೆ. ಒಂದು ದುರಸ್ತಿ ಮಾಡಿ ಅದರ ಮಧ್ಯದಲ್ಲಿ ಒಂದು ದುರಸ್ತಿ ಮಾಡಿ 18/2 ಅಂತೇಳಿ ಒಂದು ಸರ್ವೆ ನಂಬರ್ ಕೊಟ್ಟು ಅದರಲ್ಲಿ 62 ಸೆಂಟ್ ಜಾಗ ಅಂತೇಳಿ ವಕ್ಫ್ ಬೋರ್ಡ್ ಅಂತೇಳಿ ತೋರಿಸಿದ್ದಾರೆ. ಶಾಲಾ ಜಾಗವನ್ನು ವಕ್ಫ್ ಬೋರ್ಡ್ ಅಂತೇಳಿ ಕೊಟ್ಟಂತದ್ದು ಬಹುಶಃ ಇದು ಮ್ಯಾನೇಜ್ಮೆಂಟಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗಮನಕ್ಕೆ ಬಂದಿಲ್ಲ. ನಾವೀಗ ದಾಖಲೆಗಳನ್ನ ತೆಗೆದು ನೋಡಿದಾಗ ಇದು ಭಯಂಕರ ಒಂದು ಷಡ್ಯಂತ್ರ ಆಗಿದೆ. ಯಾವುದೋ ಜಾಗ ಗ್ರಾಂಟ್ ಆಗಿದ್ದು ಅದು ಒಬ್ಬ ಇಬ್ರಾಹಿಂ ಅಂತ ಹೇಳುವನ ಹೆಸರಲ್ಲಿದೆ. ಸ್ಮಶಾನಕ್ಕೆ ಗ್ರಾಂಟ್ ಹಾಕಿದಂತ 2 ಎಕರೆ ಜಾಗ ಒಬ್ಬ ಇಬ್ರಾಹಿಂ ಅಂತ ಹೇಳುವನ ಹೆಸರಲ್ಲಿ ಇದೆ. ಇಲ್ಲಿ ನೋಡಿದಾಗ ಇಲ್ಲಿ ಕಬರಸ್ತಾನ್ ಅಂತ ಹೇಳಿ 62 ಸೆಂಟ್ ಸ್ಯಾಂಕ್ಷನ್ ಮಾಡಿ ದುರಸ್ತಿ ಮಾಡಿ, ಒಂದು ಅಕ್ರಮವಾಗಿ ದುರಸ್ತಿ ಮಾಡಿ ಇಲ್ಲಿ ಮಾಡಿದ್ದಾರೆ. ಮತ್ತೆ ಇನ್ನೊಂದು, ನಾವು ಇದರ ಬಗ್ಗೆ ಹೋರಾಟ ಮಾಡಿದಾಗ ಇದನ್ನು ಸಂಬಂಧಪಟ್ಟ ಶಾಸಕರು ಇದನ್ನು ತಡೆ ಹಿಡಿದು ಈಗ
ಕೊಡಗಿನ ನಾಪೋಕ್ಲುವಿನಲ್ಲಿ ಶಾದಿ ಮಹಲ್ ಜಟಾಪಟಿ ನಡೆದಿರುವಂತಹದ್ದು. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಶಾದಿ ಮಹಲ್ ಸಮರ ಜೋರಾಗಿದೆ. ಇತ್ತೀಚೆಗೆ ಕಾಮಗಾರಿಗೆ ಶಾಸಕ ಪೊನ್ನಣ್ಣ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಶಾದಿ ಮಹಲ್ ಜಾಗ ಶಾಲೆಗೆ ಸೇರಿದ್ದು ಅಂತ ಬಿಜೆಪಿಯವರು ಈಗ ಪಟ್ಟು ಹಿಡಿದಿದ್ದಾರೆ. ಕಾಮಗಾರಿ ಸ್ಥಗಿತ ಮಾಡಿ ಜಾಗದ ಸರ್ವೆಗೆ ಸೂಚಿಸಿದ್ದಾರೆ ಶಾಸಕರು. ಅಸಲಿಗೆ ಜಾಗ ಯಾರ್ದು ಅನ್ನೋದು ಗೊತ್ತಾಗಬೇಕು, ಹಿಂಗಾಗಿ ಸರ್ವೆಗೆ ಸೂಚನೆ ನೀಡಿರುವಂತಹದ್ದು. ನೋಡಿ, ಇಲ್ಲಿ ಶಾದಿ ಮಹಲ್ ಕಟ್ಟುವ ಕೆಲಸಕ್ಕೆ ಸ್ವತಃ ಶಾಸಕರು ಹಸಿರು ನಿಶಾನೆಯನ್ನ ತೋರಿದ್ರು. ಆದರೆ ಈಗ ಬಿಜೆಪಿಯವರು ಇದು ಶಾಲೆಗೆ ಸೇರಿದಂತಹ ಜಾಗ, ಇಲ್ಲಿ ಶಾದಿ ಮಹಲ್ ಆಗಕೂಡದು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ.
ತಹಸೀಲ್ದಾರ್ ಸ್ಪಷ್ಟ ಒಂದು ವರದಿ ಇದೆ. 2023ರಲ್ಲಿ ತನಿಖೆ ನಡೆಸಿ ಸರ್ವೆ ಮಾಡಿ ತನಿಖೆ ನಡೆಸಿ ಅವರು ಕೊಟ್ಟಂತ ವರದಿಯಲ್ಲಿ ಶಾಲಾ ಜಾಗವನ್ನು ಇವರು ಸ್ಮಶಾನಕ್ಕಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳುವಂತ ಒಂದು ದಾಖಲೆ ಇವತ್ತು ನಮ್ಮ ಕೈಲಿದೆ. ಇದು 2.5 ಎಕರೆ ಒತ್ತುವರಿ ಮಾಡಿಕೊಂಡಿದ್ದಾರೆ, 2 ಎಕರೆ 70 ಸೆಂಟ್ ಒತ್ತುವರಿ ಮಾಡಿಕೊಂಡಿದ್ದಾರೆ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇದರ ಈ ಏನು ಒತ್ತುವರಿ ಮಾಡಿಕೊಂಡಿದ್ದಾರಲ್ಲ 2 ಎಕರೆ 70 ಸೆಂಟು, ಅದರ ಮಧ್ಯದಲ್ಲಿ ದಿಢೀರನೆ ಇವತ್ತು ಒಂದು ಪ್ರತ್ಯಕ್ಷ ಆಗಿದೆ. ಒಂದು ದುರಸ್ತಿ ಮಾಡಿ ಅದರ ಮಧ್ಯದಲ್ಲಿ ಒಂದು ದುರಸ್ತಿ ಮಾಡಿ 18/2 ಅಂತೇಳಿ ಒಂದು ಸರ್ವೆ ನಂಬರ್ ಕೊಟ್ಟು ಅದರಲ್ಲಿ 62 ಸೆಂಟ್ ಜಾಗ ಅಂತೇಳಿ ವಕ್ಫ್ ಬೋರ್ಡ್ ಅಂತೇಳಿ ತೋರಿಸಿದ್ದಾರೆ. ಶಾಲಾ ಜಾಗವನ್ನು ವಕ್ಫ್ ಬೋರ್ಡ್ ಅಂತೇಳಿ ಕೊಟ್ಟಂತದ್ದು ಬಹುಶಃ ಇದು ಮ್ಯಾನೇಜ್ಮೆಂಟಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗಮನಕ್ಕೆ ಬಂದಿಲ್ಲ. ನಾವೀಗ ದಾಖಲೆಗಳನ್ನ ತೆಗೆದು ನೋಡಿದಾಗ ಇದು ಭಯಂಕರ ಒಂದು ಷಡ್ಯಂತ್ರ ಆಗಿದೆ. ಯಾವುದೋ ಜಾಗ ಗ್ರಾಂಟ್ ಆಗಿದ್ದು ಅದು ಒಬ್ಬ ಇಬ್ರಾಹಿಂ ಅಂತ ಹೇಳುವನ ಹೆಸರಲ್ಲಿದೆ. ಸ್ಮಶಾನಕ್ಕೆ ಗ್ರಾಂಟ್ ಹಾಕಿದಂತ 2 ಎಕರೆ ಜಾಗ ಒಬ್ಬ ಇಬ್ರಾಹಿಂ ಅಂತ ಹೇಳುವನ ಹೆಸರಲ್ಲಿ ಇದೆ. ಇಲ್ಲಿ ನೋಡಿದಾಗ ಇಲ್ಲಿ ಕಬರಸ್ತಾನ್ ಅಂತ ಹೇಳಿ 62 ಸೆಂಟ್ ಸ್ಯಾಂಕ್ಷನ್ ಮಾಡಿ ದುರಸ್ತಿ ಮಾಡಿ, ಒಂದು ಅಕ್ರಮವಾಗಿ ದುರಸ್ತಿ ಮಾಡಿ ಇಲ್ಲಿ ಮಾಡಿದ್ದಾರೆ. ಮತ್ತೆ ಇನ್ನೊಂದು, ನಾವು ಇದರ ಬಗ್ಗೆ ಹೋರಾಟ ಮಾಡಿದಾಗ ಇದನ್ನು ಸಂಬಂಧಪಟ್ಟ ಶಾಸಕರು ಇದನ್ನು ತಡೆ ಹಿಡಿದು ಈಗ